ಫೈನಲಿ ನೋಡ್ರಿ, ಇಷ್ಟು ಕೆಲಸಗಳು ಮುಗೀತು ನೋಡ್ರಿ ನಂದು.
54.
ನೋಡ್ರಿ, ಈಗ ಊಟ ಐತಿ, ಈಗ ರೆಸ್ಟ್ ನಡ್ದದ ನೋಡ್ರಿ.
56, 57, 58.
ಇಲ್ಲಿ ನೋಡ್ರಿ, ಈಗ ಇವಂದು ಆಲತ್ತದಿ ಕಟ್ಟಿಂಗ್ ಆಯ್ತಾಯ್ತಂದ್ರೆ ಮನೆಗೆ ಹೋಗ್ಬಿಡ್ತೀವಿ. ಇಲ್ಲಿ ಸಾಬನ್ ಕಟ್ಟಿಂಗ್ ನಡ್ದದ್ರಿ. ಹೊರಗೆ ನೋಡ್ರಿ, ಗಾಳಿ ಹೆಂಗೆ ಬಿಸ್ಲಾಗತ್ತದ್ರಿ ಈಗ.
ನೋಡ್ರಿ, ಗರಂ ಗರಂ.
ಎಲ್ರಿಗೂ ಬೆಳಗಿನ ಶುಭೋದಯ.
Good morning.
Good morning, welcome to Ambika Santosh Kutumba vlogs. ಬರ್ರಿ, ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ನೋಡೋಣ. ಆ್ಯಕ್ಷನ್ದಾಗ ನಾ ಈಗ ಜಲ್ದಿ ಆಲೂ ಪರಾಟ ಮಾಡಕತ್ತೀನಿ ರೀ ಫ್ರೆಂಡ್ಸ್. ಬರ್ರಿ, ಈಗ ಆಲೂ ಪರಾಟ ತಿನ್ನಕತ್ತೀನಿ. ಇವರು ರೆಡಿ ಆಲತ್ತ ಸಾಬೂರ್ ಈಗ ಆಫೀಸ್ಗೆ ಹೋಲಾಗ. ಸೊ ಎಲ್ಲರಿಗೂ thank you ಹೇಳ್ಬಿಡಪ್ಪ, ಎಲ್ಲರೂ ವಿಶ್ ಮಾಡ್ತಾರೆ, ಯಾಕಂದ್ರೆ ನಿನಗೆ ಜಾಬ್ ಆಗ್ಯದಲ್ಲ, ಅದಕ್ಕೋಸ್ಕರ.
Thank you, thank you.
ಹಾಂ, ಜಲ್ದಿ ಜಲ್ದಿ ನೀ ರೆಡಿ ಆಗಿ.
ಹ್ಞೂ ಸರಿ, good night, bye, take care.
ನೋಡ್ರಿ, ಈಗ ನಮ್ಮ ಸಾಬೂರ್ ನೋಡ್ರಿ, ಈಗ ಆಫೀಸ್ಗೆ ಹೋಗ್ಲಿಕ್ಕೆ ರೆಡಿ ಆಗ್ಯಾರ. ಈಗ ಇಲ್ಲಿ ನೋಡ್ರಿ, ಇಬ್ರು ಸಾಬೂರ್ ಮನ್ಕೊಂಡಾರ, ಇವ್ರು ಹೊಂಟಾರ ಈಗ ಆಫೀಸ್ಕ.
ನಿಂದು ಬಿಟ್ಟಿನಿ.
ನಮ್ಮ ಮೂರು ಮಂದಿಗೆ ಬಿಟ್ಟಿದ ಅಷ್ಟೇ.
ಅವ ಲೆಕ್ಕದಾಗಿತ್ತು.
ಲೆಕ್ಕದಾಗೆ ಇಲ್ಲ ಬೆಟ್ಟ. ನಮ್ಮಿಂದೆ ಲೆಕ್ಕ ಸ್ಟಾರ್ಟ್ ಆಗ್ತದ, ನಮ್ಮಿಂದೆ ಲೆಕ್ಕ ಖತಮ್ ಆಗ್ತದ. ಇದು ಮಾತ್ರ ನೀ ನೆನಪಿಟ್ಕೋ. ನೀವು ಹೊರಗೆ ಎಷ್ಟು ಲೆಕ್ಕ ಮಾಡಿದ್ರು ಮತ್ತೆ ಫೈನಲಿ ಇಲ್ಲಿ ಮನೆಗೆ ಬಂದೇ ಮಾಡಬೇಕು.
ಸರಿ, ಹೋಗೋಣ.
ಹ್ಞೂ ಸರಿ, ಹೋಗು. ಅವು ಜಲ್ದಿ ತಿಂದು ನೋಡಿ, ತಣ್ಣಗಾಗ್ಬಿಡ್ತಾವ. ಹೆಂಗ ಮಧ್ಯಾಹ್ನ ಅಂತೂ ಅವ್ರ ಆಫೀಸ್ನಾಗ ಅದ ರೀ, ಚಾ ನಾಷ್ಟನೂ ಎಲ್ಲ ಇರ್ತಂದ್ರೆ ನಾನು ಸುಮ್ಮ ಒಂದೆರಡು ಪರೋಟ ಕಟ್ಟಮ್ಮಪ್ಪ ಅಂತ ಕೇಸಿಂದ ಕಟ್ಕೊಟ್ಟೇನಿ. ಏನು ತಿಂತಾನೋ, ಏನು ಒಕಾಸ್ತಾನೋ, ಏನು ಯಾರಿಗಾರ ಕೊಡ್ತಾನೋ ಗೊತ್ತಿಲ್ಲ, ಏನು ಮಾಡ್ತಾನೋ.
ಬಾಯ್.
ಬಾಯ್ ಬಾಯ್. ನೋಡ್ರಿ, ಇವತ್ತು ನಾನು ಜಲ್ದಿ ಜಲ್ದಿ ಬೆಳಗ್ಗೆನೆ ಸ್ನಾನ ಮಾಡ್ಕೊಂಡ್ಬಿಟ್ಟು ನೋಡ್ರಿ, ನೀನು ಹಾಕಿ ಮಷಿನಾಗಿನ ಬಟ್ಟೆನೂ ತೊಗೊಂಡಿನಿ. ಪ್ಲಸ್ ಇದು ಮುಂಜಾನೆಗ ಮತ್ತು ಇನ್ನೊಂದು ದಿವ್ಸ ಒಗ್ದು ನೋಡ್ರಿ. ಈಗ ನಾನು ಸ್ವಲ್ಪ ಮೈ ತೊಗೊಂಡಿದ್ದು ಒಗೆದ್ಬಿಟ್ಟಿನಿ. ಇಬ್ರು ಸಾಬರಿನ ಮನ್ಕೊಡೋರಿಗೆ ಬಟ್ಟೆ ಹಾಕಿ ಬರ್ತೀನಿ. ಜಲ್ದಿ ಜಲ್ದಿ ಹಾಕಿ ಬಂದು ಇಷ್ಟು ಹಾಸಿಗೆ ತೆಗೆದು ಕಸಾದು ಗುಡಿಸ್ಕೊಂಡ್ಬಿಡ್ತೀನಿ ಬಡ ಬಡ. ಬಿಸಿನೀರಿದ್ದು ಅದಕ್ಕೆ ಸುಮ್ಮ ತಕ್ಕೊಂಡ್ಬಿಟ್ರಿ ಮೈ. ನೋಡ್ರಿ, ಈಗ ಇಷ್ಟು ಬಟ್ಟೆಗ ಜಲ್ದಿ ಜಲ್ದಿಗ ಒಣಗಿಸ್ಬಿಟ್ಟಿನಿ ನೋಡ್ರಿ ನಾನು. ಸುಮ್ಮನೆ ಲೇಟ್ ಮಾಡಿದ್ರೆ ಲೇಟೇ ಆಲತ್ತದ. ಬಡ ಬಡ ಐತೆ ಕೆಲಸ ಇಷ್ಟು.
ನೋಡ್ರಿ, ನಂದು ಈಗ ಇಷ್ಟು ಬಟ್ಟೆ ಒಣಗ್ಸಿನಿ. ಈಗ ಅಲ್ಲಿ ಎರಡು ತಾರ ಆಗ್ಯಾವ, ಇಲ್ಲೊಂದು ತಾರ, ಇಲ್ಲೊಂದು ತಾರ ಆಗ್ಯದ. ಮತ್ತು ಸಣ್ಣ ಬಟ್ಟೆ ಆ ಕಡೆ ಹಾಕ್ಬಿಟ್ಟಿನಿ. ಇಷ್ಟು ಈಗ ಬಟ್ಟೆಗಳು ಐತೆ ನೋಡ್ರಿ. ಬಟ್ಟೆ ಕಾರ್ಯಕ್ರಮ ಮುಗೀತು. ಬರೀ ಬಡ ಬಡ ಹಾಸಿಗೆ ತೆಗೆದು ಕಸ ಗುಡಿಸ್ಕೊಂಡ್ಬಿಡ್ತಾ. ನೋಡ್ರಿ, ಈಗ ಕಿಚನ್ನು ಚಂದನತ್ತ ಈಗ ಸಾಫ್ ಮಾಡ್ಕೆಸಿಂದ ಇಟ್ಬಿಟ್ಟು ನೋಡ್ರಿ. ಇಷ್ಟು ನೀಟ್ ಆ್ಯಂಡ್ ಕ್ಲೀನ. ಇದನ್ನು ನೋಡಿ, ಇಷ್ಟು ಚಂದ ತೊಳೆದು ಮಾಡಿಟ್ಟೆ. ನೀವೆಲ್ಲ ತಿದ್ರಲ್ಲಿ ಅಕ್ಕ ಇದು ಹೊಲಸಾಗಿದೆ, ಇದು ಯಾಕೆ ತಿಕ್ಕಲಾಗಿದೆ ಅಂತ. ತಿಕ್ಕಿ ತಿಕ್ಕಿ ಸಾಕಾಗ್ಬಿಟ್ಟದು, ಒಂಥರ ಜಿಗಿಟ್ ಜಿಗಿಟ್ ಆಗ್ಬಿಟ್ಟದ. ಅದಕ್ಕೆ ಎದರ್ ನಿಂತು ತಿಕ್ಕಬೇಕು ಅನ್ನೋದೇ ನಮಗೆ ಗೊತ್ತಾಗಲ್ಲ ಆಗ್ಯದ ನೋಡ್ರಿ ಫ್ರೆಂಡ್ಸ್. ನಾನು ನೋಡ್ರಿ ಈಗ ಆಲೂ ಪರೋಟ ತಿಲ್ಲತ್ತೀನಿ ರೀ. ಈಗ ಮುರ್ದಿ ಮುರ್ದಿ ನಾ ತೊಗೊಂಡಿನಿ, ಚಲೋ ಇದ್ದು ಇಬ್ರು ಸಾಬ ಸಲುವಾಗಿ ತೆಗೆದು ಇಟ್ಟೀನಿ ರೀ. ನಾಷ್ಟ ಮಾಡತ್ತೀನಿ ನೋಡಿ, ಬರ್ರಿ ನಾಷ್ಟ ಮಾಡಮೆ. ಸ್ನಾನ ಆಯ್ತು, ಎಲ್ಲ ಆಯ್ತು, ಕೆಲಸ ಆಯ್ತು, ಹಶು ಆಲತ್ತಿತ್ತು. ಸುಮ್ಮನೆ ನಡಿಯಪ್ಪ ನಾಷ್ಟ ಮಾಡೋದು ಮಾದಿನ. ಇಬ್ರು ಸಾಬ್ರ ಏನೋ ಮಕ್ಕೊಂಡಾರ ಈಗ. ಆ ಸಲ ಚಂದಿದ್ದು ಇಟ್ಟೀನಿ, ಅವ್ರ ಪಪ್ಪನ ಸಲುವಾಗಿ ಚಂದಿದ್ದೆ ಕೊಟ್ಟೀನಿ. ಒಂದೆರಡು ಮುರಿದು ಒಡೆದು ಅದಕ್ಕೆ ಅವು ನಾನೇ ತಿಲ್ಲತ್ತೀನಿ ರೀ. ಮಸ್ತ್ ಆಗ್ಯದ. ಯಾಕಂದ್ರೆ ಗೋಲಿ ತೊಗೋಬೇಕ್ರಿ ನಾ, ಹೆಬ್ಬೆಡ್ ಬ್ಯಾನಿ ಅದಲ್ರಿ, ಅದಕ್ಕೋಸ್ಕರ. 9ರ ತನಕ ನಂದೆಲ್ಲ ಕೆಲಸ ಆಯ್ತು ನೋಡ್ರಿ. ನೋಡ್ರಿ, ಚಲೋ ಚಲೋ ಇದ್ವಿ ನಮ್ಮ ಸಾಬರ್ ಸಲುವಾಗಿ ಇಟ್ಟೇನಿ ನೋಡ್ರಿ. ಈಗ ಮಸ್ತ್ ಅನ್ನತ್ತ ಈಗ ರೀ ಇಬ್ರು ಸಾಬರ್ ಸಲುವಾಗಿ. ಈಗೇನು ರೆಡಿ ಆಗಲ್ಲ ರೀ ಫ್ರೆಂಡ್ಸ್, ಆಮ್ಯಾಗ ರೆಡಿ ಆಗ್ತೀನಿ. ಯಾಕಂತಂದ್ರೆ ಅವ್ರಿಬ್ಬರಿಗೆ ಕಟಿಂಗ್ ಮಾಡಿಸ್ಕೊಂಬರೋದದ ರೀ. ಭಾಳ ದಿನ ಆಯ್ತು, ಅವ್ರ ಪಪ್ಪ ಹೇಳ್ತಾರೆ ಕಟಿಂಗ್ ಮಾಡಿಸ್ಕೊಂಬ ಅಂಬಿಕಾ ಅಂತ ಕೇಸೇನ್ರಿ. ಇಷ್ಟು ಪ್ರೆಸ್ಸಿನ ಬಟ್ಟೆ ತೆಗಿತೀನಿ ರೀ. ಇಷ್ಟು ಪ್ರೆಸ್ ಮಾಡೋ ಸಂತೋಷನ ಬಟ್ಟೆ ತೆಗೆದು ಇಬ್ರು ಸಾಬರ್ ಎದ್ದು ಒಳಗೆ ಹೋಗಿ ಅವ್ರಿಗೆ ಕಟಿಂಗ್ ಮಾಡಿಸ್ಕೊಂಬರ್ತಾ. ನೋಡ್ರಿ, ನಮ್ದು ಇಬ್ರು ಸಾಬ್ರು ಮಸ್ತ್ ಅನ್ನತ್ತ ಈಗ ಆಲೂ ಪರೋಟ ತೊಗೊಂಡ್ ಕೇಸಿಂದ ತಿಂದಾರ. ನಾನು ಫೋನ್ ನೋಡ್ಕೊಂಡು ನೋಡ್ಕೊಂಡು ಮನ್ಕೊಂಡ್ಬಿಟ್ಟಿನಿ ನೋಡ್ರಿ ಫ್ರೆಂಡ್ಸ. ಕಣ್ಣು ಉರ್ಲಿತ್ತೀವಿ, ಎಲ್ಲಿ ಒಂದು ಸ್ವಲ್ಪ ಮಕ್ಕೊಂಡ್ಬಿಟ್ಟಿನಿ. ಎದಕ್ಕೆ ನನಗೆ ಯಾಕೆ ಎಬ್ಬಸ್ಬೇಕಂತ ಕೇಸಿನ ತನ್ ತಾನೀಗ ಪರೋಟ ತಗೊಂಡು ಮಸ್ತ್ ಅನ್ನತ್ತ ಇಬ್ರು ತಿಂದಾರ. ಹೆಂಗಾಗ್ಯಾವ ಪರೋಟ?
ಮಸ್ತ್.
ಹ್ಞೂ, ಚಂದಾಗ್ಯಾವಲ್ಲ? ಸರಿ ಸರಿ, ನಾನು ಹೋಗಿ ಮುಖದು ತೊಳ್ಕೊಂಬರ್ತೀನಿ ರೀ. ಈಗ ತಿಂದಿರಲ್ಲ, ಹೆಂಗೆ ಪರೋಟ ನಾಷ್ಟ ಐತಿಲ್ಲ ನಿಮ್ದು ಇಬ್ಬರದು? ನಡ್ರಿ, ಕಟಿಂಗ್ ಮಾಡಿಸ್ಕೊಂಬರ, ಓಕೆನಾ? ಹಾಂ, ನಡ್ರಿ.
ನೋಡಿ ಫ್ರೆಂಡ್ಸ್, ಇನ್ನು ನಾವು ಕಟಿಂಗ್ ಮಾಡಿಸ್ಲಕ್ ಹೊರತೀವಿ.
ಮಾಡಂದ್ರೆ ಮಾಡಾಗ ಈಗ ಬಟ್ಟಿ ತಂದ್ ಕೇಸಿ ಇಲ್ಲಿ ಇಟ್ಬಿಟ್ಟಿನಿ. ಏ ಹುಡ್ತಿ ನೋಡಿ, ಈಗ ಬಟ್ಟಿಗಳು ತಂದ್ ಕೇಸಿ ಇಲ್ಲಿ ಇಟ್ಬಿಟ್ಟಿವಿ. ನಡಿ ನಡಿ, ಹೋಗಮ್ ಜಲ್ದಿ ನಡಿ. ಚಂದ ಒಣಗಿ ಬಿಟ್ಟಾವ್ರಿ. ಸುಮ್ಮನೆ ಮಾಡಾಗದ ಸುಮ್ಮನೆ ಏನ ತೊಯ್ತಂದ್ರೆ ಏನ್ ಮಾಡ, ಲೈಟ್ ಬಂದ್ ಮಾಡ್ತೀನಿ ನಡಿ.
ಜಲ್ದಿ ಚಲೋ.
ನೋಡ್ರಿ, ಆ ಮೌಸಮ್ ಎಷ್ಟು ಮಸ್ತ್ ಆಗ್ಯದ ನೋಡ್ರಿ. ಫುಲ್ ಮಾಡ್ ಆಗ್ಯದ ಇಲ್ಲ ಮಮ್ಮ?
ಆದ್ರ ಮಳಿ ಬರಲ್ಲ, ಬರೇ ಮಾಡ್ ಮಾಡಾಗದ ಮಳಿ ಬರ್ಲಿ.
ಬೆಸ್ಟ್ ಅದ.
ಕ್ಲೌಡಿ ಅದ, ಕ್ಲೌಡ್.
ನೋಡ್ರಿ, ನಮ್ಮ ಅಕ್ಕ ನೋಡ್ರಿ, ಈಗ ಜ್ಯೂಸ್ ಕೊಟ್ಟ ನೋಡ್ರಿ.
नहीं, कुछ नहीं।
भैया, आप करो भैया।
अरे नहीं अंकल, मैं बोल रहा हूँ ना,
अच्छा, तेरे बाल है।
मम्मी सब कहीं
ಕಟಿಂಗ್ ಮಾಡ್ಸ್ಕೊ ಬಂದೀವಿ ನೋಡ್ರಿ. ಅಲ್ಲವ ನೀರು ಗ್ಲಾಸ್ನಾಗ ತಕ್ಕಿಲ್ಗ ಹಾಕಿ ಬಾಟಲ್ದಾಗ ಅವ ನೋಡಿ. ಈಗ ಬರ್ರಿ ಜ್ಯೂಸ್ ಕುಡಮಿ. ಇಲ್ಲೇ ಜ್ಯೂಸ್ ಕೊಡ್ಲತ್ತಾರ, ಗರ್ಮಿ ಅದ ಅಂತ ಈಗ ಸೀನ. ರೂಬ್ಜಾ ಮಾಡ್ಯಾರ್ರಿ. ಏ, ಏನ್ರಿ ಮುಖ? ವಾವ್, ಹ್ಯಾಂಡ್ಸಮ್ ಬಾಯ್ ಆಗ್ಯಾನಲ್ರಿ. ಓ ಯಶ್, ಯಶ್, ಏ ಯಶ್, ಹ್ಯಾಂಡ್ಸಮ್ ಬಾಯ್ ಆಗಿದಲ್ಲೋ.
ಅದು HP full form.
HP handsome.
Pavan.
Pavan, ನೀನ್ ಟಿಂಗಲ್ ತಗೋಲತ್ತಾರ ಚಿಕ್ಕು ಮಿಕ್ಕು. ಇದು ಕಂಪ್ಲೀಟ್ ಐತ್ ನೋಡ್ರಿ ಈಗ ಚಿಕ್ಕಣ್ಣನ ಕಟಿಂಗ್ ಫುಲ್ ಮಸ್ತ್ ಅನ್ನತ್ತ.
ಮಮ್ಮಿ.
ಅಳು ಇನ್ನೊಂದ್ ಜರ ಚಂದ.
ಮಮ್ಮಿ.
ಮಿಕ್ಕಣ್ಣನ ಕಟಿಂಗ್ ಸ್ಟಾರ್ಟ್ ಐತ್ ನೋಡ್ರಿ. ಅಲ್ಲಿ ನೋಡ್ರಿ, ಚಿಕ್ಕಣ್ಣ ಗುಲ್ಫಿ ತರ್ಲಕ್ ಹೋಗ್ಯಾನ ಒಂದ್ಸಲ. ಗುಲ್ಫಿ ಏನ್ ಕುಲ್ಫಿ ಹಾಗಾರಿ ಏನು?
मैं अपने प्यारे प्यारे बालों को त्याग रहा हूँ भाई।
ಪ್ಯಾರೆ ಪ್ಯಾರೆ ಬಾಲೋं को त्याग रहा है। ಹೆಂಗ ಅನ್ಸ್ಲತ್ತದ?
Very bad.
ಆ?
Very bad.
Very bad ಅನ್ಸ್ಲತ್ತದ. ಚಂದ ಅನ್ಸಲಾಗ್ಯದ? वे पूरा एकदम छोटे कर देना। दोनों लड़ाई करते ना एक दूसरे के बाल एक दूसरे के हाथ में नहीं आनी चाहिए। ನೋಡ್ರಿ ಹೆಂಗದ ಗುಲ್ಫಿ ತಿನ್ನ. ನಾರೇ ತಿನ್ನಲಾಗಿನಪ್ಪ, ಅವನೇ ತಿಲ್ಲತ್ತ. ನಿನಾಗ ಜ್ಯೂಸ್ ಕುಡಿದಿರಲ್ರಿ.
ರೂಹ್ ಅಫ್ಜಾ ಅದು.
ರೂಹ್ ಅಫ್ಜಾ. ಅದ್ರಾಗ ಬೇರೆ ಗುಲ್ಫಿದ ಅಣ್ಣ ಇಲ್ಲೇ ಬಂದ್ ಕೇಸಿ ನಿಂತಾನ, ಅದನ್ನು ಚಂದನತ್ತ. ಇವ ಅಲ್ಲಿ ಹೋಗಿ ತಗೊಂಬಂದ ನಾನು ಹಾಲತ್ತನ್. ನೋಡ್ರಿ, ಈಗ ಇವ್ರದೀಗ ಕಟಿಂಗ್ ಮಾಡಿಸ್ಕೊಂಡ್ ಕೇಸಿ ಏನ್ರ ಮನೆಗೆ ಹೋಲಕತ್ತೀವಿ ನೋಡ್ರಿ ನಾವು. ಹೆಂಗಾಗ್ಯದ್ರಿ ಇಬ್ಬರದು ಸಾಬ್ರದ್ ಕಟಿಂಗ್? ಚಂದ ಆಗ್ಯದಲ್ರಿ? ನೋಡ್ರಿ, ಈಗ ಇಬ್ರು ಸಾಬರ್ ಈಗ ಮಸ್ತ್ ಅಂತ ಸ್ನಾನ ಮಾಡ್ಕೊಂಡ್ಬಿಟ್ರು, ಕಟಿಂಗ್ ಮಾಡಿಸ್ಕೊಂಡ್ ಬಂದಿ ನೋಡ್ರಿ. ಹಿಂಗ್ ತಿರುಗು, ಹಿಂಗ್ ತಿರುಗು ಚಿಕ್ಕ, ಹಿಂಗ್ ತಿರುಗು, ಹಿಂಗ ಹಿಂಗ್ ತಿರುಗು. ಮಸ್ತ್ ಆಗ್ಯದಲ್ರಿ.
ಅರೆ ಮಮ್ಮ.
ಇವಂದೊಂದ್ ಜರ ಬಿಟ್ಟನ ಏನು? ನಿಂದ ಏನ ಖರ್ ಖರ್ಗೆ ಕಾಣಿಸ್ತದ ನಿಂದು. ನಿಂದು ಎಕ್ದಮ್ ಸಾಫ್ ಸಾಫ್ ಕಾಣಿಸ್ಲತ್ತದ ಈಗ. ಇರ್ಲಾಕ್ ಬಿಡು, ನಡೀತದ.
ಕಡಿ ಇದ್ದಲ್ಲ, ನಾ ಬಿಳಿ ಇದ್ದೀನಿ.
ಕೊಟ್ಟಲ್ಲ ಝಮ್ ಅಂತ.
ಗುಲಾಬ್ ಜಾಮೂನ್ ಮಿಲ್ಕ್. ಏನಕ್ಕೆ? ಗುಲಾಬ್ ಜಾಮೂನ್.
ಕಟಿಂಗ್ ಚಂದ ಅನಿಸ್ಲತ್ತದಲ್ರಿ ಇಬ್ಬರದು? I think ಸರ ಸರ ಈಗ ಬಡ ಬಡ ಈಗ ಬಟ್ಟಿ ಮಡಚಿಟ್ಬಿಡ್ತೀನಿ.
ರಸಗುಲ್ಲ, ರಸಗುಲ್ಲ. ನನಗೆ ಮಮ್ಮಿಗೆ ಬಟ್ಟಿ ಮಡಸತ್ತಳ.
ಪ್ರೆಸ್ಸಿಗೆ ಬಟ್ಟಿ ಕಳ್ಸಿದ್ರಿ, ಬಟ್ ಪ್ರೆಸ್ ಅಂಕಲ್ ಇಲ್ಲ ಅಂತ ಇದು ಏನಂತಾರ, ಆಮ್ಯಾಗ ಬಾ ಅಂತ ಕೇಸಿ ಕೊಟ್ಟು ಕಳ್ಸನ ಅಂತ ಮನಿಗೆ ಹೋಲತ್ತೀನ ಅಂತ ಕೇಸಿನ. ಸೊ ಈ ಪ್ರೆಸ್ಸಿನ ಬಟ್ಟಿ ಒತ್ತಾಟ ತೆಗೆದು ಇಡ್ತೀನಿ, ಇನ್ನೊಂದು ದಿವ್ಸ ಒತ್ತಾಟೆ ಕೊಡುವಲ್ಲತ್ತ ಸಂತೋಷ. ಈಗ ಬಡ ಬಡ ಈಗ ಪ್ರೆಸ್ಸಿಗೆ ಬಟ್ಟಿ ಕೊಡಬೇಕು. ಈ ವಿಸಿಗ ಮಡ್ಚಿ ಇಟ್ಬಿಡ್ತೀನಿ ರೀ ಹಾಕು ಹಾಕು.
ಇಲ್ಲಂದ್ರೆ ಹೆಂಗತ್ತ ಗೊತ್ತದ ರೀ, ಮತ್ತೆ ನಾ ಡಿಗ್ಗಿ ಎಬ್ಬಸ್ತೀನಿ. ಅದಕ್ಕೆ ಅಲ್ಲಿ ಒಯ್ದು ಇಡ್ಲಿಲ್ಲ ರೀ, ಅಲ್ಲಿ ಇಟ್ಟಲ್ಲ ನಾ ಆಲಸ್ ಮಾಡ್ತೀನಿ ನನಗೆ ಗೊತ್ತದ ರೀ. ನಾನು ಬಡ ಬಡ ಇವಿಷ್ಟೀಗ ಮಡಚಿಟ್ಬಿಡ್ತೀನಿ. ಮತ್ತೆ ಏನಂತಾರಿ, ಸಾರಿಗೆ ಇಟ್ಬಿಟ್ಟಿನಿ ರೀ ಗರಂ ಮಾಡಕ. ಆಯ್ತು, ಅನ್ನ ಸಾರ ಬೆಂಡೆಕಾಯಿ ಚಟ್ನಿ ಊಟಕ್ಕೀಗ. ಚೀನ ಇನ್ನೊಂಜರ ಈಗ ಊಟ ಮಾಡಿಸ್ಕೇಸಿಂದ್ರ ಓದಿಸ್ಕೋತ ಕುಂದಸ್ತೀನಿ, ಆಮೇಲೆ ಟ್ಯೂಷನ್ಗೆ ಹೋಗ್ತಾರೆ ಇಬ್ರು. ನೋಡ್ರಿ ಈಗ ನಮ್ದೀಗ ಮತ್ತೆ ಊಟ ನಡ್ದದ ನೋಡ್ರಿ, ಮಧ್ಯಾಹ್ನ ಊಟ ನಡ್ದದ. ಈಗ ಮಸ್ತ್ ಅನ್ನತ್ತ ಬಿಸಿ ಬಿಸಿ ಅನ್ನ ಸಾರ ಮತ್ತಂದ್ರೆ ಬೆಂಡೆಕಾಯಿ ಚಟ್ನಿ ಮತ್ತಂದ್ರೆ ರೊಟ್ಟಿ ಊಟ ಮಾಡಕತ್ತೀವಿ ನೋಡ್ರಿ. ಇವ್ರಿಬ್ರು ಫೋನ್ ಹಿಡ್ಕೊಂಡು ಕೂತಲ್ಲಿ ಮುಗಿದ್ರಿ, ಪ್ರಪಂಚನೇ ಗೊತ್ತಾಗಂಗಿಲ್ರಿ ಇವ್ರಿಬ್ಬರಿಗೆ ರೀ. ಹೌದಿಲ್ಲ? ಹಾಂ, ಮಸ್ತ್ ಅದಲ್ಲ? ಹಾಂ, ಮೂರು ಟೇಸ್ಟ್ ಅದಲ್ಲ, ಮೂರು ಟೇಸ್ಟ್ ಟೇಸ್ಟಿ ಅದಲ್ಲ? ಹಾಂ, ಸರಿ, ಊಟ ಮಾಡಿ. ನೋಡ್ರಿ ಈಗ ಊಟ ನಡೆದದ ಸಾಬರದು, ಅನ್ನ ಸಾರ ಮತ್ತಂದ್ರೆ ಬೆಂಡೆಕಾಯಿ ಚಟ್ನಿ. ನೋಡ್ರಿ ಈಗ ಇಬ್ರು ಸಾಬರೀಗ ಟ್ಯೂಷನ್ಗೆ ಹೋಗ್ಲಕ್ಕೆ ರೆಡಿ ಆದಾರ ನೋಡ್ರಿ. ಸ್ವಲ್ಪ ರೆಸ್ಟ್ ಮಾಡಿದ್ರು, ಆಟ ಆಡಿದ್ರು. ಈಗ ಈಗ ನೋಡ್ರಿ, ಈಗ ದಿನ ಇದೆ ನೋಡ್ರಿ ಇವ್ರಿಬ್ಬರದು. ಈಗ ಇದು ನಿಮ್ಮ ಪಪ್ಪ ಬರ್ಲಿ ಅಂತ ಹೇಳ್ತೀನಿ, ಇದು ಪಕ್ಕ ಹೊಡೆಸ್ತೀನಿ ನಿಮ್ಮಿಬ್ಬರಿಗೆ. ನಿನ್ನೆ ಹೊಡೆಸ್ಕೊಂಡಿರಿ, ಮತ್ತೆ ಇವತ್ತು ಅದೇ ನಾಟಕ ಮಾಡತ್ತೀರಿಲ್ಲ ಇಬ್ರು. ಹ್ಞೂ, ನಿನ್ನೆ ಹೊಡೆಸ್ಕೊಂಡಿರಿ, ಮತ್ತೆ ಇವತ್ತು ಅದೇ ನಾಟಕ ಚಿಕ್ಕಿ. ಹ್ಞೂ, ಹೌದು, ನೆನ್ಪಾರೀರಿ. ಹ್ಞೂ, ಈಗ ಒಂದು ಕಡೆ ನಿಂತವ್ರಿ, ಚಾವ್ ಮಾಡ್ಬೇಡ್ರಿ, ಏನು ಹೇಳ್ತೀನಿ ಕೇಸ್ಲತ್ತಲ್ಲ ಚಿಕ್ಕ.
ऐसे दो।
ಹ್ಞೂ, ಟ್ಯೂಷನ್ಗೆ ಹೋಗ್ನು ಬಂದ್ರು. ಮತ್ತು ನೋಡ್ರಿ ಈಗ ಮಾವಿನ ಹಣ್ಣು ತಿನ್ನತ್ತಾರ. ಬ್ಯಾಂಕ್ ಅಂಟಿ ಬಂದಿದ್ರಿ, ಮಾತಾಡ್ಕೋತ ಕುಂತೀವಿ. ಬಟ್ ನಿನ್ನ ಮಾಡಸ ಮಾರ್ಕೆಟ್ಗೆ ಹೋಗ್ಲಕತ್ತೀವಿ ನಾವು.
ರೊಕ್ಕ ಆರ್ಡ್ರ.
ಈಗ ಇವ ಮಾವಿನ ಹಣ್ಣು ತಿನ್ನತ್ತಾನ, ಮಾರ್ಕೆಟ್ಗೆ ಹೋಗ್ಲಕ್ಕಲ್ಲತ್ತೀವಿ. ಮತ್ತು ಅವ್ರ ಜೊತೆ ವಿಡಿಯೋ ಮಾಡಿಲ್ರಿ, ಯಾಕಂದ್ರೆ ಸುಮ್ಮನೆ ಯಾಕೆ ಅವ್ರು ಅಷ್ಟು ಕಂಫರ್ಟೇಬಲ್ ಆಗಿರಂಗಿಲ್ಲ ಅಂತ ಕೇಸಿನ. ಹಿಂಗೆ ಎಲ್ಲರ್ದಾಗ ಅಂದ್ರೆ ಬರ್ತಾರವ್ರು, ಹಿಂಗೆ ಒಬ್ಬರೇ ಇದ್ದಾಗ ಜಾಸ್ತಿ ಬರಲ್ಲ, ಅದಕ್ಕೆ ತೊಗೊಲಿಲ್ಲ. ಚಾ ಮಾಡ್ತೀನಿ ಅಂದ್ರೆ ಅವ್ರಿಗೆ ಸ್ವಲ್ಪ ಶುಗರ್ ಅದಲ್ರಿ, ಬ್ಯಾಡ ಅಂಬಿಕಾ ಇನ್ನಾಗೆ ಜಸ್ಟ್ ಕುಡ್ದು ಬಂದೀನಿ, ನಿಮ್ಮ ಅಂಕಲ್ ಬಂದಾರ ಅಂತ ಕೇಸಿಂದ್ರ ಅಂದರು. ಸೊ ಇಲ್ಲಿ ತಳಗೆ ಬಂದಿರಂತ ಏನೋ ಕೆಲಸ ಇತ್ತಂತ. ನಮ್ಮ ಮನೆಗೆ ಅವಾಗಿನ ಹಿಡ್ದು ಒಂದು ವರ್ಷ ಆಲಕ್ ಹೊಂಟದಿ ಮನೆಗೆ ಬಂದ ಇಲ್ಲ ಚಿಕ್ಕಿ, ಇವತ್ತು ಬಂದಾರ್ರಿ ಅವ್ರು ನಮ್ಮ ಮನೆಗೆ. ಸೊ ಕೂಡಂಟಿ ಸ್ವಲ್ಪ ಏನೇ ನಾಷ್ಟ ಮಾಡ್ತೀನಿ ಅಂದ, ಇಲ್ಲ ಇಲ್ಲ ಮಾಡ್ಕೊಂಡು ಬಂದೀನಿ ಹೋಗ್ತೀನಿ ಅಂತ ಕೇಸಿಂದ್ರ ಬಂದು ಕೇಸಿಂದ್ರ ಹೋದ್ರು. ಈ ಸಾಬ್ ಅಂದ್ರೆ ಈಗ ಮಾರ್ಕೆಟ್ಗೆ ಹೋಗಮ್ ನಡಿ ಅಂತ ಕೇಸಿ ಎಲ್ಲಿ ನಿಂತಾರೆ, ಇವ ಮಾವಿನ ಹಣ್ಣು ತಿಲ್ಲತನ. ಸೊ ನೀವು ಹೋಗಿರಿ ಇಲ್ಲ ಚಿಕ್ಕಿ, ನೀವು ಹೋಗಿರಿ, ನೀವು ಹೋಗಿ ಒಂದು 5-10 ನಿಮಿಷ ಆಗಿದ್ದಿಲ್ಲ, ಅವ್ರು ಬಂದಾರ. ಏ ನಾವು ಚಿಕನ್ ಶಾಪಿಗೆ ಬಂದು ಈಗ ಚಿಕನ್ ತಗೋಲಕ್ಕ ಚಿಕ್ಕು ಮಿಕ್ಕು ಕರ್ಕೊಂಡು ಕೇಸಿನ.
ಈಗ ನೋಡ ಈಗ ನಮ್ಮ ಮಮ್ಮಿಗೆ ಧನಿಯಾ ಪೌಡ್ರ್ ಮಾಡ್ಲಕ್ಕ ಅನ್ಲತ್ತಾಳ. ಈಗ ಧನಿಯಾ ಪೌಡ್ರ್ ಮಸ್ತ್ ಮಮ್ಮಿ. ಇಲ್ಲಿ ಇವು ಹಪ್ಪಳಗಳವ, ಅಕ್ಕಿ ಅವ, ಅಲ್ಲಿ ಬಿ ಅಕ್ಕಿ ಅವ, ಅಲ್ಲಿ ಬಿ ಅಕ್ಕಿ ಅವ, ಆ ಕಡೆ ಅಕ್ಕಿ ಅವ, ಎಲ್ಲ ಎಲ್ಲ ಅವ ಈ ಕಡೆ.
का तेल।
ನೋಡ್ರಿ, ಮಸ್ತ್ ಅನ್ನತ್ತ ನೋಡ್ರಿ, ಇಲ್ಲಿ ಫಿಂಗರ್ ಚಿಪ್ಸ್ ಮಾಡ್ಲಕತ್ತಾರ ಎಕ್ದಮ್. ಮಾಡ್ಯಾರ ಚೌಮೀನ್. ನಮ್ಮ ಕಡೆ ನೂಡಲ್ ಅಂತಾರ, ನಾವು ಈ ಕಡೆ ಚೌಮೀನ್ ಅಂತೀವಿ. ತಿನ್ನ ಏನೇನು ಬೇಕೋ ಇಲ್ಲಿ ನೋಡ್ರಿ, ರಸ ಮತ್ತಂದ್ರ ಇದು ತಗೊಲಕತ್ತೀನಿ, ಮಟ್ರಿ ತಗೊಲತ್ತೀನಿ. ಇವ್ರು ನೋಡ್ರಿ ಏನೇನು ತಗೊಂಡ್ರ ಸಾಬರಾಗ. ಸರಿ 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 ಸರಿ. ನೋಡ್ರಿ ಫ್ರೆಂಡ್ಸ್, ಈಗ ಚಿಕ್ಕು ಮಿಕ್ಕು ಸಲುವಾಗಿ ನೋಡ್ರಿ ಫಿಂಗರ್ ಚಿಪ್ಸ್ ಮತ್ತಂದ್ರೆ ನೂಡಲ್ ಅಂದ್ರೆ ಮ್ಯಾಗಿ ಮಾಡಿಸ್ಕೊಂಬಂದಿನಿ, ಚೌಮೀನ್ ಮಾಡಿಸ್ಕೊಂಬಂದಿ ನೋಡಿ. ಈ ಕಡೆ ಚೌಮೀನ್ ಅಂತೀವಿ ರೀ ನಾವು ಈ ಕಡೆ ಡೆಲ್ಲಿದಾಗ. ಹಿಂಗಿರ್ತದೆ ನೋಡ್ರಿ ಈ ಕಡೆ. ಆಯ್ತು, ನೀವು ಇಬ್ರು ತಿನ್ರಮ್ಮ. ಮತ್ತಂದ್ರೆ ನೋಡ್ರಿ, ಈಗ ಅರ್ಧ ಕೆಜಿ ಚಿಕನ್ ತೊಗೊಂಬಂದೀನಿ ರೀ. ಮತ್ತಂದ್ರೆ ಧನಿಯಾ ಪೌಡರ್ ತೊಗೊಂಬಂದೀನಿ, ಜೀರಿಗೆ ತೊಗೊಂಬಂದೀನಿ ರೀ, ಕೊತ್ತಂಬರಿ ತೊಗೊಂಬಂದಿನಿ, ಒಂದು ರಸ್ ಪ್ಯಾಕೆಟ್ ತಂದೀನಿ, ಮತ್ತಂದ್ರೆ ಮಟ್ರಿ ತೊಗೊಂಬಂದೀನಿ ನೋಡ್ರಿ. ಯಾಕಂದ್ರೆ ಅಡುಗೆ ಮಾಡಾಕ್ಬೇಕು, ಇದು ಬೆಳಗ್ಗೆ ಚಾದಾಗ ಬೇಕಂತ ಕೆಸಿನ್ರೆ. ಈಗ ನೋಡ್ರಿ, ಇಲ್ಲಿ ಮಸ್ತ್ ಇಬ್ರು ಸಾಬಾರ್ ಈಗ ಮಸ್ತ್ ಅಂತ ಫಿಂಗರ್ ತೊಗೊಂತಿಲ್ಲತ್ತಾರ. ಚಂದದಲ್ಲಮ್ಮ? ಹಾಂ, ಸರಿ, ತಿನ್ರಿ ಇಬ್ರು. ಮಸ್ತ್ ಅನ್ನತ್ತ ಇಬ್ರು ಸಾಬಾರ್ದು. ಈಗ ಈವ್ನಿಂಗ್ ನಾಷ್ಟ ನಡ್ದದ ನೋಡ್ರಿ. ಈಗ ಇಬ್ರು ಈಗ ಏನು ಮಾಡ್ತೀರಪ್ಪ ತಿಂದ ಬಳಕ? ಓದ್ಕೋತ್ ಕುಂದಾರ ಅಮ್ಮ? ಸರಿ. ನೋಡಿ ಫ್ರೆಂಡ್ಸ್, ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ ಫ್ರೆಂಡ್ಸ್, ಚಿಕನ್ ಬಿರಿಯಾನಿ ಮಾಡ್ಕೊಲತ್ತೀನಿ. ಜಲ್ದಿ ಏಕ್ದಮ್ ಝಟ್ಪಟ್ ಆದಂಥ ಕುಕ್ಕರ್ ಚಿಕನ್ ಬಿರಿಯಾನಿ ಮಾಡ್ಕೊಲತ್ತೀನಿ. ಅದಕ್ಕೋಸ್ಕರ ನೋಡ್ರಿ, ಹಾಫ್ ಕೆಜಿ ಚಿಕನ್ ತೊಗೊಂಡಿನಿ ರೀ. ಅದ್ರಾಗ ಒಂದು ಅರ್ಧ ಪ್ಯಾಕೆಟ್ ಮೊಸರು ಹಾಕೀನಿ ರೀ. ಮತ್ತಂದ್ರೆ ನೋಡಿ, ಉಪ್ಪು ತೊಗೊಂಡಿನಿ, ಖಾರದ ಪುಡಿ ತೊಗೊಂಡಿನಿ ರೀ. ಮತ್ತಂದ್ರೆ ಮಟನ್ ಮಸಾಲ ತೊಗೊಂಡಿನಿ, ಧನಿಯಾ ಪೌಡರ್ ತೊಗೊಂಡಿನಿ, ಸ್ವಲ್ಪ ಅರಿಶಿಣ, ಮತ್ತಂದ್ರೆ ಸ್ವಲ್ಪ ಅಂದ್ರೆ ಶಾಯಿ ಜೀರ ತೊಗೊಂಡಿನಿ, ಕೊತ್ತಂಬರಿ ತೊಗೊಂಡಿನಿ, ಪುದೀನ ಒಣಗ್ಯಾವ್ರಿ, ಬಟ್ ಸ್ಮೆಲ್ ಮಸ್ತ್ ಹೊಂಟದ್ರಿ ಅದ್ರದ್ದು. ಅಲ್ಲಿ ಪುದೀನ ಸಿಗ್ಲಿಲ್ಲ ರೀ ನಂಗೆ ಮಾರ್ಕೆಟ್ದಾಗ. ಹಂಗೆ ಅನ್ಕೇಸಿಂದ ಇವೇನು ಮಾಡ್ತೀನಿ, ಇವು ಇಷ್ಟು ಹಾಕಿಸಿ ಚಂದ ಈಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ರೀ ಇದಕ್ಕೆ. ಈಗ ಏನು ಮಾಡ್ತೀನಿ ರೀ, ಈಗ ಇಷ್ಟು ಇದ್ರೊಳಗೆ ಹಾಕೊಂಡ್ಬಿಡ್ತೀನಿ ರೀ. ಇದಕ್ಕೆ ಈಗ ಏನು ಮಾಡಮ್ರಿ, ಈಗ ಮಿಕ್ಸ್ ಮಾಡ್ಕೊಂಬಿಡಮ್ ಈಗ. ನೋಡ್ರಿ, ಈಗ ಇದಕ್ಕೆ ಚಂದನತೆಗ ಮಿಕ್ಸ್ ಮಾಡ್ಕೆಸಿನ ಇಟ್ಬಿಟ್ಟಿನಿ. ಇದಕ್ಕೇನು ಮಾಡ್ತೀನಿ ರೀ, ಒಂದು ತಾಸು, ಒಂದು ಅರ್ಧ ತಾಸು ಏನು ಮಾಡ್ತೀನಿ, ಫ್ರಿಜ್ನಾಗ ಇಟ್ಬಿಡ್ತೀನಿ ಇದಕ್ಕೆ. ನೋಡ್ರಿ, ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಈಗ ಬಡ ಬಡ ಇವೀಗ ಬೀನ್ಸ್ನು ಕಟ್ ಮಾಡ್ಕೆಸಿನ ಇಟ್ಬಿಡ್ತೀನಿ ರೀ, ನಾಳೆ ಸ್ವಲ್ಪ ಬೆಳಗ್ಗೆ ಮಾಡೋ ಸಲುವಾಗ. ಮತ್ತಂದ್ರೆ ಈಗ ಬಿರಿಯಾನಿ ಮಾಡೋ ಸಲುವಾಗಿ ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿ ತೊಗೊಂಡೀನಿ ರೀ. ಇವು ನಾಲ್ಕು ಉಳ್ಳಾಗಡ್ಡಿ ತೊಗೊಂಡಿನಿ, ನಾಲ್ಕು ಟಮಾಟ ತೊಗೊಂಡಿನಿ, ಮೆಣ್ಸಿಕಾಯಿ, ಬೆಳ್ಳುಳ್ಳಿ ಮತ್ತು ಅದ್ರಕ್ನು ತೊಗೊಂಡಿನಿ. ಇದು ಅಂತೂ ನಾನು ಏನತ್ತರ ಮ್ಯಾಗ ತಿಲ್ಲ ಸಲುವಾಗಿ ಕಟ್ ಮಾಡಿ ಇಡ್ಲತ್ತೀನಿ. ಮತ್ತಂದ್ರೆ ಇದು ಒಳ್ಳು ಚಂದ ತೊಳ್ಕೊಂಡು ಕೇಸಿಂದ್ರೆ ಕಚ್ಚ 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 ಕುಟ್ಕೋತೀನಿ ರೀ ಅದಕ್ಕೆ ಬೆಳ್ಳುಳ್ಳಿ. ಮತ್ತಂದ್ರೆ ಅದ್ರಕ್ಕ ಈಗ ಇವು ಇಷ್ಟು ಇದ್ರದ್ದು ಪುಚ್ಚಗಳು ಕಟ್ ಮಾಡ್ಕೊಂಡ್ಬಿಟ್ಟಿನಿ. ಈಗ ಬಡ ಬಡ ಹುಳ್ಕೊತೀನಿ. ಈಗ ಇಲ್ಲಿ ನೋಡಿ, ನಮ್ದು ಇಬ್ರು ಸಾಬರ್ ಈಗ ಮಸ್ತನತ್ತ ಈಗ ತಿನ್ನೋದಾಯ್ತು, ಉಣೋದಾಯ್ತು, ಆಟ ಆಡೋದಾಯ್ತು. ಈಗ ಓದ್ಕೋತ ಕುಂತಾರೆ ಇಬ್ರು. ಈಗ ಅವ್ರಿಬ್ರು ಓದ್ಕೋತ ಕುಂದರ್ಲಿ. ಅಮ್ಮ, ಏನು ಮಾಡತ್ತೀರಮ್ಮ ಇಬ್ರು? ಏನು ಓದಾಕತ್ತೀರಿ?
ನೀನು ಚಿಕ್ಕ? ಇವತ್ತು ಹೋಳ್ಗೆ ಬೀಳ್ತಾವ ಬೀಳಲ್ಲ ಇಬ್ಬರಿಗೆ, ಅದು ಹೇಳ್ಬಿಡ್ರಿ ಈಗ.
ಡೇಂಜರ್.
ಬೀಳ್ತಾವ?
ಡೇಂಜರ್.
ನಿನಗೆ ಬೀಳ್ತಾವಂದಿ ಚಿಕ್ಕಿ, ನಿನಗ ಬೀಳಲ್ಲ ಅಂದಿ. ಮಾಡಿ ಮಾಡಿ.
ಈಗ ಅದನ್ನ ಉತ್ತರ ಚಂದ ಕೊಟ್ಟಂದ್ರ 90.99% ನನಗೆ ಬೀಳಲ್ಲ. ಆಗಲ್ಲ ಚಂದ ಕೊಟ್ಟೇನಂದ್ರ 100.9 100% ಬೀಳ್ತದ.
ಬೀಳ್ಬೇಕು. ಕತ್ತಿಗೆ ಯಾವಾಗ್ಲೂ ಲತ್ತಿ ಪೆಟ್ಟೆ ಅಂತ ಹಂಗಿದ್ದೀರಿ ನೀವು. ಮಾಡ್ರಿ, ಬಡ ಬಡ ಕೆಲಸ ಮಾಡ್ರಿ.
ನೀ ಕತ್ತಿದ್ದಿ, ನಾ ಕತ್ತಿದ್ದೀನಿ.
ಏ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಕಟ್ ಮಾಡ್ಲತ್ತಾಳ ಬೀನ್ಸ್. ಏ, ಏನದ ಮಮ್ಮಿದು?
ನಿಂಜ ಟೆಕ್ನಿಕ್.
ಬೀನ್ಸ್ ಇಲ್ಲ, ಸಾರಿ.
ಪ್ಲಾಸ್ಟಿಕ್ದಾಗ ಇಟ್ಟು ಮಾಡೀನ್ರಿ. ಮಣಿ ಇಟ್ಟು ಕೇಸಿನ ನೋಡ್ರಿ, ಕಟ್ ಮಾಡಿ ತತ್ತೀನಿ. ಆ ಕಡೆ ಈ ಕಡೆ ಹಾರಬಾರ್ದು ಅಂತ ಕೇಸಿನ ನೋಡ್ರಿ. ನೀವು ಒಂದ್ಸಲ ಹಿಂಗೆ ಟ್ರೈ ಮಾಡಿ ನೋಡ್ರಿ ಫ್ರೆಂಡ್ಸ್, ನಿಮ್ಮ ಮನ್ಯಾಗ ಮಕ್ಕಳು ಮಕ್ಕಳು ಅಷ್ಟು ಆಗ್ತಾವ, ಹೌದಿಲ್ರಿ? ಒಂದೇ ಇಟ್ಟಿಗೆ ಮತ್ತೆಲ್ಲ ಕಟ್ ಮಾಡೋದು.
Parents,
ಅದು ಅನ್ಕತನ ಚಿಕನ್ ನೆನೆತನ ಏನು ಮಾಡ್ತೀನಿ ಈಗ, ಬಡ ಬಡ ಇವಕ್ಕೆ ಹೋಳಿ ಇಟ್ಬಿಡ್ತೀನಿ ರೀ. ಸುಮ್ಮನೆ ಟೈಮ್ ವೇಸ್ಟ್ ಯಾಕೆ ಮಾಡ್ಬೇಕು, ಹೌದು?
ಬಸಿ.
ಫ್ರೆಂಡ್ಸ್, ಈಗ ಮಮ್ಮಿ ಕಟ್ ಮಾಡ್ಲತ್ತಾಳ ಜಿಂಜರ್. ಏನ್ ಮತ್ತು ಗಾರ್ಬಿಕ್ ಬಿ ಪೇಸ್ಟ್ ಅದ ಏನು ಮಮ್ಮ? ಪೇಸ್ಟ್ ಅದ.
ಪೇಸ್ಟ್ ಅದ, ಬಟ್ ಅಂದ್ರೆ ಪೇಸ್ಟ್ ಹಾಕಲ್ಲ, ಇದಕ್ಕೆ ಹಿಂಗೆ ಕುಟ್ಟಿ ಹಾಕ್ತೀನಿ.
The daily.
ಯಾಕೆ ಗೊತ್ತದ? ಹಿಂಗೆ ಕುಟ್ಟಿ ಹಾಕೋದಂಗೆ.
ಡೈಲಿ ಅವು.
Daily routine.
Daily daily नहीं, ठीक है.
Daily, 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 daily routine, daily routine.
Biryani ಸಲುವಾಗ ಅಂತೂ ನೋಡ್ರಿ, ಈಗ ಮೆಣಸಿನ್ಕಾಯಿ ಮತ್ತಂದ್ರೆ ಉಳ್ಳಾಗಡ್ಡಿ ಟಮಾಟೆ ಕಟ್ ಮಾಡ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಕೊಸಂಬರಿ ಮಾಡೋ ಸಲುವಾಗಿ ನೋಡ್ರಿ, ಉಳ್ಳಾಗಡ್ಡಿನೂ ಕಟ್ ಮಾಡ್ಕೊಂಡಿನಿ. ಮುಂಜಾನೆ ಬೀನ್ಸ್ ಪಲ್ಯ ಮತ್ತಂದ್ರೆ ಬೀನ್ಸ್ ಪಲ್ಯ ಮಾಡೋ ಸಲುವಾಗಿ ಉಳ್ಳಾಗಡ್ಡಿ ಟಮಾಟೆನೂ ಹುಳಿನಿ, ಮತ್ತಂದ್ರೆ ಬೀನ್ಸ್ನು ಕಟ್ ಮಾಡ್ಕೊಂಡಿನಿ. ಈಗ ಅಂದ್ರೆ ಇದ್ರ ಛಾಟ್ ಹಾಕೋತೀನಿ.
ಮಮ್ಮಿ, ಜಾಸ್ತಿ ಮಾಡಿ ನೋಡ್ ಕೋಸಂಬರಿ, ಮತ್ತೆ ಇಷ್ಟಿಷ್ಟೇ ಮಾಡಬೇಡ.
ಆಯ್ತು.
ನಾ ಕುಡಿತೀನಿ ಬಿ.
ಆಯ್ತಾಯ್ತಪ್ಪ, ನೀ ಕುಡಿ.
ಮತ್ತೆ ನೀ ಮಮ್ಮಿ ಕಮ್ಮಿ ಮಾಡ್ತಿ ಯಾವಾಗ ಬಿ.
ಅಬೇ, ಇದು ಅದಕ್ಕೆ ಎರಡು ತರ್ಸೀನಿ, ನಿಂಗೆ ಇಷ್ಟ ಅಂತ ಎರಡು ತರ್ಸೀನಿ. ನಿನಗೆ ಆರಾಮ್ ತಗ್ಗತ್ತಾರಪ್ಪ.
ಹಾ.
ದವಾಖಾನೆ ತೋರ್ಸಮ.
ಹಾ, ಹೊಟ್ಟೆ ತುಂಬೇಕು ಬರೀ.
ಆಯ್ತು. ನೋಡ್ರಿ ಫ್ರೆಂಡ್ಸ್, ಈಗ ಎಷ್ಟು ಪ್ರಿಪ್ರೇಷನ್ ಐತೆ ನೋಡ್ರಿ ನಂದೀಗ. ಬಡ ಬಡ ಈಗ ಹೋಗ್ಕೇಸಿನ್ರಿ ಏನಿಲ್ಲ ನೋಡ್ರಿ, ಈಗ ಪಟ್ಟನ್ ಕೇಸಿನ್ರ chicken cooker biryani ಮಾಡ್ಕೊಂಡಲ್ರಿ ಮಸ್ತ್ ಅನ್ನತ್ತ. ಈಗ ಬೆಳಗ್ಗೆ ಸಲುವಾಗೂ ಪ್ರಿಪೇರ್ ಮಾಡ್ಕೊಂಡೀನಿ ರೀ, ಈಗಿನ ಸಲುವಾಗೂ ಪ್ರಿಪೇರ್ ಮಾಡ್ಕೊಂಡ್ಬಿಟ್ಟಿನಿ. ಈಗ ಎಲ್ಲ ಜಲ್ದಿ ಜಲ್ದಿ ಮಾಡ್ಕೋತೀನಿ ಈಗ. ನೋಡ್ರಿ ಫ್ರೆಂಡ್ಸ್, ಈಗ ನಾ ಅಕ್ಕಿನೂ ತೊಗೊಂಡ್ಬಿಟ್ಟಿನಿ, ಮತ್ತಂದ್ರೆ ಇಲ್ಲಿ ಚಿಕನ್ ಇಟ್ಟೀನಿ, ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಚಕ್ಕಿ ಲವಂಗ ಎಲ್ಲ, ತೇಜ್ಪತ್ತ ಎಲ್ಲ ತೊಗೊಂಡಿನಿ, ಇಲೈಚದು, ಉಳ್ಳಾಗಡ್ಡಿ ಮತ್ತು ಟಮಾಟೆ ಮೆಣ್ಸಿನ್ಕಾಯಿನೂ ತೊಗೊಂಡಿನಿ. ಇಲ್ಲಿ ಏನಂದ್ರೆ ನೋಡ್ರಿ, ಈಗ ಮಸ್ತ್ ಎಣ್ಣೆನೂ ಗರಂ ಆಗ್ಬಿಟ್ಟದ. ಈಗ ಈ ಎಣ್ಣೆಗೆ ಏನು ಮಾಡ್ತೀನಿ ಅಂದ್ರೆ ಈಗ ಹಾಕೊಂಡ್ಬಿಡ್ತೀನಿ. ಈಗ ನೋಡ್ರಿ, ಇದ್ರೊಳಗೆ ಈಗ ಉಳ್ಳಾಗಡ್ಡಿ ಮತ್ತಂದ್ರೆ ಮೆಣ್ಸಿನ್ಕಾಯಿ ಹಾಕೊಲತ್ತೀನಿ. ಈಗ ಚಂದನತ್ತ ಈಗ ಫ್ರೈ ಮಾಡ್ಕೊಂಬ್ರಿ ಫ್ರೆಂಡ್ಸ್, ಎಕ್ದಮ್ ಕೆಂಪಗಾಗಂಗ. ಆಮೇಲೆ ಏನು ಮಾಡಮ್ರಿ, ಇದ್ರಾಗ ಚಿಕನ್ ಮತ್ತಂದ್ರೆ ಟಮಾಟೆ ಹಾಕಂಬ್ರಿ. ಅಲ್ಲಿ ತನಕ ಏನೂ ಹಾಕಂಬ್ಯಾಡ್ರಿ ಇದ್ರಾಗ. ಫಸ್ಟ್ ಇದು ಚಂದ ಫ್ರೈ ಅಲ್ರಿ ಈಗ.
ಮಮ್ಮಿ ಹಿಟ್ಟು ನಾದ್ಲಿತ್ತಾಳ.
ಅಲ್ಲಿ ನೋಡಿ, ಮಸ್ತ್ ಅನ್ನತ್ತ ನೋಡಲ್ಲಿ, ಉಳ್ಳಾಗಡ್ಡಿ ಫ್ರೈ ಆಗ್ಲಕತ್ತದ. ಅದೀಗ ಚಂದ ಕೆಂಪಾಗ್ಯದ. ಈಗ ಏನ್ ಮಾಡ್ತೀನಿ ಅಂದ್ರೆ ನೋಡ್ರಿ, ಅದ್ರಾಗ ಈಗ ಚಿಕನ್ ಹಾಕ್ಬಿಡ್ತೀನಿ ರೀ ಈಗ.
ಮಮ್ಮಿ, ನೀ ಬಿರಿಯಾನಿ ಮಾಡ್ತಿದ್ದೆ ನಾ ಅದು ಗ್ರೇವಿ ಮಾಡ್ಲತ್ತಿ?
ಇಲ್ಲಪ್ಪ, ಬಿರಿಯಾನಿನೇ ಮಾಡಕತ್ತೀನಿ.
ಹಿಟ್ಟಿಗೆ ನಾಲತ್ತಿ.
ಹಿಟ್ಟ.
ಅವ್ರೆ ಹ್ಯಾನ.
ಬೆಳಗ್ಗೆ ಸಲುವಾಗಿ ನಾನು ಎಷ್ಟು ತಲೆ ಓಡಿಸ್ಲತ್ತಾರ ನೋಡ್ರಿ ಅವ್ರಾಗ. ವಾ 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 ವಾ.
क्वेश्चन पूछना बहुत जरूरी रहता है।
ಈಗ ರೀ, ಈಗೇನ್ ಮಾಡ್ತೀನಿ ಅಂದ್ರೆ ಇದ್ರಾಗ ಈಗ ಚಿಕನ್ ಹಾಕ್ಬಿಡ್ತೀನಿ ನೋಡ್ರಿ ಈಗ.
ಅಪ್ಪು, ಇಷ್ಟೇ ಚಿಕನ್ ಅದ?
ಅರ್ಧ ಕೆಜಿ ಅದಮ್ಮ. ಒಂದ್ ಟೈಮಿಗೆ ಇನ್ನ ಸಾಕಾಗಲ್ಲ ನಿಮಗ? ಛೆ ಛೆ ಛೆ. ಇದಕ್ಕೀಗ ಚಂದ ಈಗ ಮಿಕ್ಸ್ ಮಾಡ್ಕೊಂಬ್ರಿ. ಸರಿ.
ನೋಡ್ರಿ, ಮಿಕ್ಸಿಂಗ್ ಮಿಕ್ಸಿಂಗ್ ನಡೀತದ.
ಈಗ ಇದು ಚಂದನತ್ತ ಈಗ ರೀ, ಇದು ಸ್ವಲ್ಪ ಫ್ರೈ ಅಲ್ರಿ. ಇದು ಫ್ರೈ ಆಗತ್ತನ ನಾ ಏನ್ ಮಾಡ್ತೀನಿ ಅಂದ್ರೆ ನೋಡ್ರಿ, ಈಗ ಬಡ ಬಡ ಇಲ್ಲಿ ಭಾಂಡೆವರೀಗ ಬಡ ಬಡ ಈಗ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ ರೀ ನಾ ಈಗ.
ನೋಡ್ರಿ, ಈಗ ಮಮ್ಮಿ ಹಾಕ್ಲತ್ತಾಳ ಬ್ಯಾಟರ್.
ಈಗ ಕೊಸಂಬರಿ ಮಾಡ್ಕೊಳಕತ್ತೀನಿ.
ಮಮ್ಮಿ, ಮೆಣಸಿಗೆ ಹಾಕ್ಬೇಡ ನೋಡಿ ಏನ್ದಿನ.
ಮೆಣಸಿನ್ಕಾಯಿ ಹಾಕ್ಲತ್ತಿಲ್ಲ. ಇದ್ರೊಳಗೆ ಏನ್ ಮಾಡ್ತೀನಿ ಅಂದ್ರೆ ನೋಡ್ರಿ, ಒಂದು ಛಾಜ್ ಕಟ್ ಮಾಡ್ಕೇಸಿ.
ನಂಗ ಅನಸ್ತು ನೀರ್ ಹಾಕ್ತಾರೆ ಇದ್ರಾಗ.
ಇಲ್ಲ.
ಛಾಚ್ ಇದಕ್ಕೆ ಕನ್ನಡದಾಗ ಏನಂತಾರ? ಕನ್ನಡದಾಗ ಮಜ್ಜಿಗಿ. ಹಾ.
ಮಜ್ಜಿಗೆ, ಮಜ್ಜಿಗೆ. ಏನ ಕೈನೇ ತಕೊಂಡಿಲ್ಲ ನೋಡಿ, ಹಂಗೆ ಮಾಡ್ಕೊಳತ್ತೀನಿ ಅವಾಗ ಹೊಡೆದು ಬಡ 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 ಬಡ.
ಇನ್ನ ಹಾಕ್ಲಾ? ಇನ್ನ ಹಾಕ್.
ಏನ್?
ಅದು ಮಜ್ಜಿಗೆ.
ಇದು ನೋಡಲ್ಲ, ಚಿಕನ್ ನೋಡಿ ಎಷ್ಟೊಂದು ಫ್ರೈ ಆಗ್ಯದ.
ಚಿಕನ್ದಾಗ ಹಾಕ್ಬಿಡು, ಇನ್ನ ಚಂದ ಟೇಸ್ಟ್ ಬರ್ತದ.
ಹಾಕಿನ ಅದ್ರಾಗ ಈಗ ಆಲ್ರೆಡಿ.
ಮಜ್ಜಿಗೆ?
ನೋಡ್ರಿ ಈಗ ಅದು ನೋಡಗ, ಅಲ್ಲಿ ಈಗ ಚಿಕನ್ ನೋಡಗ, ಮಸ್ತ್ ಅನ್ನತ್ತ. ಈಗ ಎಣ್ಣೆ ತೇಲಾಡಕತ್ತದ ಈಗ.
ಎಣ್ಣೆ ಆಗದ ನೋಡಿ.
ಈಗ ನಾ ಏನ್ ಮಾಡ್ತೀನಿ ಅಂದ್ರೆ ನೋಡ್ರಿ ಫ್ರೆಂಡ್ಸ್, ಈಗ ಇದ್ರೊಳಗೆ ನಾ ಏನ್ ಮಾಡ್ತೀನಿ ಅಂದ್ರೆ ಟಮಾಟೆ ಹಾಕ್ಬಿಡ್ತೀನಿ ರೀ ಈಗ. ಇದಿಷ್ಟು ಫ್ರೈ ಆಗತ್ತನ ಈಗ.
ಜಲ್ದಿ ಮಾಡು, ಆಲತ್ತದ.
ಆಯ್ತು ನೋಡ್ ನೀ, 10 ನಿಮಿಷನಾಗ ರೆಡಿ ಆಗ್ತದ. ಎಕ್ದಮ್ ಝಟ್ಪಟ್ ಆದಂತ ಕುಕ್ಕರ್ ದಮ್ ಬಿರಿಯಾನಿ, ಚಿಕನ್ ಬಿರಿಯಾನಿ ರೆಡಿ ಆಗ್ಬಿಡ್ತದೆ.
ಫ್ರೆಂಡ್ಸ್, ಈಗ ಅದು ಕುದ್ಲಿತ್ತದ ಚಿಕನ್. ಈಗ ಮಮ್ಮಿ ಅನ್ನ ಹಾಕ್ತದ, ಅಕ್ಕಿ.
ಅಕ್ಕಿ ಹಾಕ್ಲತ್ತೀನಿ. ಇಲ್ಲಿ ನೋಡಿಗ, ಕೊಸಂಬರಿನೂ ರೆಡಿ ಆಗ್ಯದ ನೋಡಿ ಈಗ. ಮಸ್ತ್ ಅನ್ನತ್ತ. ಈಗ ಏನ್ ಮಾಡಮ್ ಅಂದ್ರೆ ಎರಡು ಸೀಟಿ ಮಾಡ್ಕೊಂಡ್ಬಿಡಮ್ಮಿ. ಟೇಸ್ಟಿ ಟೇಸ್ಟಿ ಆದಂತ ಕುಕ್ಕರ್ ಚಿಕನ್ ಬಿರಿಯಾನಿ ರೆಡಿ ಆಗ್ಬಿಡ್ತದ ನೋಡ್ರಿ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಇದು ಕೊಸಂಬರಿ ರೆಡಿ ಮಾಡ್ಲತ್ತಾಳ.
ಆಯ್ತು, ಇದು ಇದ್ರಾಗ ಉಪ್ಪು ಗಿಪ್ಪು ಎಲ್ಲ ಹಾಕ್ಬಿಟ್ಟಿನಿ. ಮತ್ತೆ ನೋಡಿ, ಇಲ್ಲಿ ಚಪಾತಿ ಹಿಟ್ಟನ್ನು ನಾಲ್ಕು ಕೆಸಿನ ಇಟ್ಬಿಟ್ಟಿನಿ. ಆಯ್ತು, ಈಗ ಇದನ್ನು ರೆಡಿ ಆಯ್ತು. ಇಲ್ಲಿ ನೋಡಿ, ಮಸ್ತ್ ಬಿರಿಯಾನಿ ಜೊತೆ ಉಪ್ಪಿನಕಾಯಿ ರೆಡಿ ಆಯ್ತು. ಇದಕ್ಕೆ ಸೀಟಿ ಆಲಿ ಈಗ. ಈಗ ನಾನು ಮಾಡ್ತೀನಿ ಈಗ ಅನ್ಕತಾನೆ ಈಗ ಸರ ಸರ ಬಿಸಿಗೆ ಭಾಂಡನೂ ತೊಳ್ಕೊಂಡ್ಬಿಡ್ತೀನಿ.
ನೋಡಿ, ಇಬ್ರು ಓದ್ಕೋತ ಕುಂದರ ಅಂತ ಕೇಸಿನ ಅಂತಾರ. ನಾ ಕೆಲಸ ಮಾಡಕತ್ತೀನಿ, ಬುಕ್ಕ ಗಿಕ್ಕ ಎಲ್ಲ ಒತ್ತಾಟಿ ಇಟ್ಟಿ ಮಾಡಿ ಕೇಸಿನ ಮಸ್ತ್ ಅನ್ನತ್ತ ಜಗಳ ಆಡ್ಕೋತ ಕುಂತಾರ ನೋಡ್ರಿ ಇಬ್ರು. ಹೌದು ನೋಡ್ರಿ, ಮುಕ್ಕ ಮಕ್ಕಿ ಎಕ್ದಮ್ ಗುಸ್ಸಂ ಘಸೆ ಮಾಡ್ಕೋತಿರ್ತಾರ ನೋಡ್ರಿ. ಈಗ ಅವ ಅವನಿಗೆ ಹೊಡ್ಯಾವ್ರಿ ತೊಡಿ ಮ್ಯಾಗ, ಇವ ಅವನಿಗೆ ಹೊಡ್ದಾನಲ್ಲ ಹಂಗಂತ ಜಗಳ ಇಷ್ಟ ಆಡ್ತಾರ್ರಿ ಜಗ್ಗಿ ನೋಡ್ರಿ. ಈಗ ನಾನು ಸುಮ್ಮನೆ ಡಬ್ಬಿ ನೀರು ಹಾಕೊಂಡ್ ಬಂದಪ್ಪ, ದಗ್ದಾಗ ಅಲ್ಲಕತ್ತಿತ್ತು ಒಂದ್ ಸೌನ. ಕೂಲರ್ ಗೀಲರ್ ಹಚ್ಕೊಂಡು ಈಗ ಮಸ್ತ್ ಅನ್ನತ್ತ ಕುಂತ ಬಿಡ್ತೇವ್ರಿ. ಅವ್ರ ಪಪ್ಪ ಯಾವಾಗ ಬರ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಅಡ್ಗೆ ಮಾತ್ರ ಎಲ್ಲ ರೆಡಿ ಆಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ್. ಈಗ ಮಸ್ತ್ ಅನ್ನತ್ತ ಊಟ ಮಾತ್ರ ರೆಡಿ ಆಗ್ಬಿಟ್ಟದ. ಬಟ್ಟಿನೂ ಎಲ್ಲ ನಾ ಮಡಚಿ ಮಾಡ್ಕೇಸಿನ ನೀಟಾಗಿ ಇಟ್ಬಿಟ್ಟಿನ್ರಿ. ಇಸ್ತ್ರಿನೂ ಹೊಡ್ಸ್ಕೊಂಬಂದ್ಬಿಟ್ಟ ಸಂತೋಷ್ ಅವ್ರ ಬಟ್ಟಿ. ಇಲ್ಲಿ ನೋಡ್ರಿ, ಈಗ ಭಾಂಡೆನೂ ತೊಳೆದ್ ಕೇಸಿನ ಎಲ್ಲ ಮ್ಯಾಗ ಇಟ್ಬಿಟ್ಟಿನಿ. ಮತ್ತು ನೋಡ್ರಿ, ಈಗ ಊಟ ಸಲುವಾಗಿ ಎಲ್ಲ ಪ್ರಿಪೇರ್ ಮಾಡಿ ಇಟ್ಬಿಟ್ಟಿನಿ. ಬಟ್ಟೆಲ್ಲ, ಚಮಚ, ಗ್ಲಾಸ್, ಉಪ್ಪಿನಕಾಯಿ ಮತ್ತು ಕೊಸಂಬರಿ, ಬಿರಿಯಾನಿ ಎಲ್ಲ ರೆಡಿ ಆಗ್ಬಿಟ್ಟದ. ಬಟ್ ಅವ್ರ ಪಪ್ಪ ಏನೋ ಬಂದಿಲ್ರಿ. ಅವ್ರ ಪಪ್ಪ ಬಂದ ಬಳಕೆ ಊಟ ಮಾಡ್ತೇವ್ರಿ ಎಲ್ಲರಿಗೆ. ಒಂದು ಸ್ವಲ್ಪ ಹೊತ್ತು ಕುಂತು ಬಿಡ್ತೀನಿ. ಬಕ್ಕು ಕೈ ಹೊಡ್ಲಿಕತ್ತದ ಒಂದು ಸೌ ನಂಗೆ.
ಪಾಪಾ. Water, water.
ಹೆಂಗೆ ಕಾಣಿಸ್ಲತ್ತಾರ?
ಚಂಪೂನ ಚಂಪೂನ.
ಹೆಂಗೆ ಕಾಣಿಸ್ಲತ್ತಾರ ಇಬ್ರು?
ಚಂಪೂಲ. ಈಗ.
ಹೆಂಗ ಅನ್ಸ್ಲತ್ತಾರ? ಪೂರಾ ಮಷಿನ್ ಹಚ್ಚಿಸ್ಬೇಕಂದ್ರೆ ಸುಮ್ ಅಳ್ಳಕತ್ತಿರಂದ್ ಬಿಟ್ಟಿನ. ಪೂರಾ ಮಷಿನ್ ಹಚ್ಚಿಸ್ಬೇಕಂದಿದ. ಮಿಕ್ಕಿ ಏನಂತ ಗೊತ್ತದ? ಬೈ ಡೇಂಜರ್ ಟೈಮ್ ಆಗ್ಯಾದ, ಡೇಂಜರ್ ಟೈಮ್ ಐತತ್ ಈಗ.
ಪಪ್ಪ, ನಾ ಇಲ್ಲ ಹಿಂದಿನ ಕೂದಲ ಇರ್ಲಕ್ಕಂದಿದ್, ನಾ ಮ್ಯಾಲಿನ ಇರ್ಲಂದ ಕಟ್.
ಅಂತ ನೋಡ್ರಿ, ಏಕ್ದಮ್ ಟೇಸ್ಟಿ ಟೇಸ್ಟಿ ಆದಂಥ ಝಟ್ಪಟ್ cooker chicken biryani ರೆಡಿ ಆಗ್ಯದ. ಇದಕ್ಕೆ ಏನು ಮಾಡಮ್ರಿ ಅಂದ್ರೆ ಮಿಕ್ಸ್ ಮಾಡಮ್ರಿ ಈಗ. ಮಸ್ತ್ ಕಾಣಿಸ್ಲತ್ತದಲ್ಲ? ನೋಡಿ, ಈಗ ಊಟ ರೆಡಿ ಐತಿ. ಈಗ ಬರ್ರಿ, ಈಗ ಊಟ ಮಾಡಾಮಿ.
ನೋಡ್ರಿ, ಊಟ ಮಾಡೋದೀಗ. ಶಿಸ್ತಾದ ಬಿರಿಯಾನಿ ಮಾಡ್ರ ಮನ್ಯಾಗ. ಸೊ ಎಲ್ಲರೂ ಉಳತ್ತೀವಿ ಈಗ. ಹೆಂಗೈತಪ್ಪ ಚಿಕ್ಕ?
ಅವ ಏನಂದ್ರಿ, ಮಟನ್ ಬಿರಿಯಾನಿ ಮಾಡ್ಬೇಕಿತ್ತ.
ಹೆಂಗೆ ಮಾಡಿದ ಚಿಕನ್ ಬಿರಿಯಾನಿ? ಚಾಲು ಊಟ ಮಾಡ್ತೀರಿ ಈಗ, ಮತ್ತೆ ಸಿಗಮ್ಮತ್ತೆ.
ಬಾಯ್, ಊಟ ಮಾಡಮ್.
ನೋಡ್ರಿ, ನಾ ಈಗ ಬಾಂಡೆ ತೊಳೆಲಿಕತ್ತೀನಿ. ಈಗ ಊಟ ಅದು ಎಲ್ಲ ಐತಿ ನೋಡ್ರಿ ನಮ್ದು. ಸುಮ್ಮನೆ ಮತ್ತೆ ಬಿಟ್ಟಲ್ರಿ, ಹಿಂಗೆ ಇಟ್ಬಿಡ್ತೀನಿ. ನೀನು ರಾತ್ರಿ ಯಾವಾಗ ನಿದ್ದೆ ಬರ್ಲಾರ್ದಟ್ಟಿಗೆ ಎದ್ದು ಕೆಸಿಂದ ಬಾಂಡೆ ತೊಳೆದು ಮಕ್ಕೊಂಡಿನಿ ನೋಡ್ರಿ. ಈಗ ಸಂತೋಷ ಈಗ ಇಬ್ರು ಸಾಬರಿಗೆ ಕ್ಲಾಸ್ ತೊಲತ್ತಾರ. ಈಗ ಮಿಕ್ಕಣ್ಣನ ಕ್ಲಾಸ್ ಆಗ್ಯದ. ಹೋಳಿಗೆ ಬಿದ್ದಾಗ ಬಂದ ಇಲ್ಲಿ ನನ್ನ ಬಲ್ಲಿ ಮಾತಾಡಲಾಗ್ಯಾನ ಏನು. ಈಗ ಚಿಕ್ಕಣ್ಣನ ಕ್ಲಾಸ್ ನಡೆದದ. ಭಾಳ ಚವಾಗ್ಯಾರ ಊಟ ನೋಡಿ, ಭಾಳ ಹುಚ್ಚಪೇಟೆ ಆಡ್ಲಕತ್ತಾರ ಇವ್ರಿಬ್ರು. ಅದಕ್ಕೆ ಇವ್ರಿಗೆ ಜರ ಲೈನಿಗೆ ತೊಗೊಂಡ್ ಬರ್ಬೇಕ್ರಿ. ಭಾಳ ಚಲೋ ಚಲೋ ಅಂತೀವಲ್ಲ, ಶಾಣೆ ಶಾಣೆ ಅಂದ್ರೆ ಶಾಂಗೆ ಬೆಳ್ಳುಳ್ಳಿ ಹಾಕ್ಲಕತ್ತಾರ ಇಬ್ರು. ಸೊ ಈ ಬ್ಲಾಗಿಗೆ ಈಗ ಎಂಡ್ ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಕ್ ಬಾಳಮ್ರಿ. 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೋತಿ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ ರೀ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ ಒಳ್ಳೇದು ಮಾಡಲಿ.